ಹಾಯ್, ಬಿಗ್ ಬಾಸ್ ಇನ್ನೇನು ಒಂದು ವಾರ ಉಳಿದಿದೆ ಫಿನಾಲಿಗೆ. ನಿನ್ನೆ ಆಗಿರೋ ಒಂದು ಎಪಿಸೋಡ್ ಅಂದರೆ ಸುದೀಪ್ ಅವ್ರು ಏನು ಬಂದಿದ್ರಲ್ಲ, ಬಹುಶಃ ಪೂರ ಟರ್ನಿಂಗ್ ಆಗೋ ಎಲ್ಲ ಸಾಧ್ಯತೆ ಕಾಣ್ತಾ ಇದೆ ಬಿಗ್ ಬಾಸ್. ಯಾಕಂತಂದರೆ ಇಲ್ಲಿ ಕೆಲವೊಂದಿಷ್ಟು ಸಾಕಷ್ಟು ಬೆಳವಣಿಗೆ ಆಗಿದ್ದಂತೂ ಸತ್ಯ. ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರು ತಾವು ಒಂದು ಸನ್ ಸಪ್ರೇಟಾಗಿ ಒಂದು ಗುಂಪು ಏನು ಮಾಡ್ಕೋತಾರಲ್ಲ, ಆ ಗುಂಪು ಮಾಡ್ಕೋತಾರೆ ಅನ್ನೋದಕ್ಕಿಂತ ಒಂದು ಲೆವೆಲ್ಲಿಗೆ ಅವರು ಗುಂಪಿದ್ರು. ಆದರೆ ರಘು ಅವರು ಮಾತಿನ ಭರದಲ್ಲಿ ಅವರನ್ನು ನಾನು ಮಾಡಿರೋ ಅಡುಗೆ ತಿನ್ನಬಾರ್ದು ಅಂತಂದಾಗ ಪರ್ಸ್ನಲ್ ಆಗಿ ತೊಗೊಂಡಿರೋ ಧ್ರುವ ಅವರು ಆಯಿತು ಅಂತ ಅಕ್ಸೆಪ್ಟು ಮಾಡ್ಕೋತಾರೆ ಧ್ರುವಂತವರು, ಮತ್ತು ಅವರ ಜೊತೆಗೆ ಅಶ್ವಿನಿ ಗೌಡ ಅವರು ನಿಲ್ತಾರೆ. ಸೊ ಅಶ್ವಿನಿ ಗೌಡ ಅವರು ಕೂಡ ಒಂದು ಮಾತು ಹೇಳ್ತಾರೆ, ಧ್ರುವ್ ನೀವೇನಾದರೂ ಮಾಡಿದರೆ ನನಗೆ ಕೊಡಿ ಅಂತ ಹೇಳ್ತಾರೆ. ಅದೇ ರೀತಿ ಅಶ್ವಿನಿ ಗೌಡ ಮಾಡಿದರೆ ಧ್ರುವಂತವ್ರನ್ನ ಕರೀತಾರೆ ಮತ್ತು ಕೊಟ್ಟು ತಿನ್ನೋದನ್ನು ಅವರು ಹ್ಯಾಬಿಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಒಂದೊಂದು ವಾಕ್ಯಗಳು, ಒಂದೊಂದು ಪದ ಬಳಕೆಗಳು, ಒಂದೊಂದು ಆ್ಯಟಿಟ್ಯೂಡು ಜನರ ಮನಸ್ಸಲ್ಲಿ ಹೇಗೆ ಇಳಿಯುತ್ತೋ, ಹೇಗೆ ಅವ್ರ ಮನಸ್ಸಲ್ಲಿ ಕೂರುತ್ತೋ ಮತ್ತು ಹೇಗೆ ಗೇಮ್ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಬಹುಶಃ ಇದೇ ಉದಾಹರಣೆ. ಜೊತೆ ಜೊತೆಗೆ ರಘು ಅವರು ನನಗೆ ಸ್ವಲ್ಪ ಫುಡ್ ಸೆಟ್ ಆಗಿಲ್ಲ ಅಂದರೆ ಸ್ಟೇಮ್ನ ಕಡಿಮೆ ಆಗಿದೆಯೇನೋ ಅನ್ನೋದನ್ನು ಸ್ವಲ್ಪ ಏನು ಅವ್ರು ಗಿಲ್ಟ್ ಫೀಲ್ ಮಾಡ್ತಾರೋ ಇದನ್ನು ಸುದೀಪ್ ಅವ್ರ ಮುಂದೆ ಕೂಡ ಅವ್ರು ಹೇಳಿರ್ತಾರೆ. ಅಲ್ಲಿಗೆ ಕಿಚ್ಚ ಸುದೀಪ್ ಅವರು ಕೂಡ ಅವ್ರಿಗೆ ಕನ್ವೆ ಮಾಡ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ ಅಂತ. ಆದರೆ ವೇಟ್ ಲಿಫ್ಟರ್ ಆಗಿರೋ ರಘು ಅವ್ರಿಗೆ ಫುಡ್ಡು ನಿಜವಾಗ್ಲೂ ಸೆಟ್ ಆಗಿಲ್ಲ ಅಂತಲೇ ಅನ್ಬಹುದೇನೋ. ಅದೇ ರೀತಿ ರಘು ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮೊದಲ ದಿನ ಮನೆಗೇನು ಎಂಟ್ರಿ ಕೊಡ್ತಾರೋ ಅವತ್ತು ಮಾಡಿರೋ ಸಿಟ್ಟು ಬಿಟ್ಟರೆ ತಿರ್ಗಾ ಸಿಟ್ಟು ಮಾಡಿರೋದಿಲ್ಲ ಅವರು. ಆದರೆ ಕಾರಣಾಂತರದಿಂದ ಧ್ರುವ್ ಮೇಲೆ ರೇಗದಾಗ ಸರಿ, ಧ್ರುವ್ ಅವರು ಕೂಡ ಸ್ವಲ್ಪ ಟೆಂಪ್ಟ್ ಆಗೋದು ಸತ್ಯ. ಆದರೆ ಅವರು ಜೊತೆ ಜೊತೆಗೆ ರಘು ಅವರು ಟೆಂಪ್ಟ್ ಆದಾಗ ನಾನು ಮಾಡಿರೋ ಅಡುಗೆನ ನೀನು ತಿನ್ನಬಾರ್ದು ಅಂದಾಗ ಅದು ಪರ್ಸ್ನಲಾಗಿ ತೊಗೊಂಡಿರೋ ಧ್ರುವ ಅವರು ಮತ್ತು ಅದನ್ನು ಅಶ್ವಿನಿ ಮೇಡಮ್ ಅವ್ರ ಹತ್ರ ಅವ್ರು ಹಂಚಿಕೊಂಡಾಗ ಸರಿ ನಾವಿಬ್ಬರು ಸೇರಿ ನಿಲ್ಲೋಣ ಅಂತಂತಾರೆ. ಅದ್ರ ಜೊತೆ ಜೊತೆಗೆ ಅವರು ಅದ್ರ ಜೊತೆ ಜೊತೆಗೆ ಟಾಪ್ ಸಿಕ್ಸಲ್ಲಿ ಹೋಗೋದಕ್ಕೆ ಇಬ್ಬರಿಗೂ ಅವಕಾಶ ಸಿಕ್ಕಾಗ ಜಸ್ಟ್ ಅದ್ರ ಹಿಂದ್ಗಡೆ ಗಿಲ್ಲಿ ಅವರಿಗೆ ಟಾಪ್ ಸಿಕ್ಸಿಗೆ ಹೋಗಬೇಕಾದ್ರೆ ಗಿಲ್ಲಿ ಆ್ಯಂಡ್ ಧ್ರುವ್ ಆಟ ಆಡಬೇಕಾದ್ರೆ ಧ್ರುವ್ ಅವ್ರು ಗೆದ್ದಿರ್ತಾರೆ, ಗಿಲ್ಲಿ ಸೋತಿರ್ತಾರೆ. ಸೊಪ್ಪೆ ಮುಖವಾಡ ಹಾಕ್ಕೊಂಡು ಕೂತಿರೋ ಗಿಲ್ಲಿ ಅವರು ಅದ್ರ ಜೊತೆಗೆ ಇವಾಗೇನು ಆಗಿರುತ್ತಲ್ಲ ಕಾನ್ವರ್ಸೇಷನ್ ರಘು ಆ್ಯಂಡ್ ಧ್ರುವ್ ಜೊತೆಗೆ ಮತ್ತು ಧ್ರುವ್ ಅವರು ಏನು ಪರ್ಸ್ನಲ್ ಆಗಿ ತೊಗೊಂಡು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೋ ಅದನ್ನೆಲ್ಲ ಮಿಂಗಲ್ ಆಗಿ ಮಿಕ್ಸ್ಡ್ ಆಗಿ ಧ್ರುವ್ ಆ್ಯಂಡ್ ಅಶ್ವಿನಿ ಅವರು ಟಾಪ್ ಸಿಕ್ಸಿಗೆ ಹೋಗೋ ಅವಕಾಶನ ಸದ್ಬಳಕೆ ಮಾಡಿಕೊಂಡು ತಾವು ಒಳ್ಳೆ ಎಫರ್ಟ್ ಹಾಕ್ತಾರೆ. ವಾರದ ಕಿಚ್ಚನ ಚಪ್ಪಾಳೆ ಧ್ರುವಂತ್ ಹಾಗೂ ಅಶ್ವಿನಿ ಗೌಡ ಅವರು ತಗೊಂಡಿರೋದು ಒಂದು ಒಳ್ಳೆ ಬೆಳವಣಿಗೆನ ಅನ್ಬೋದು. ಯಾಕಂತಂದರೆ ಇಲ್ಲಿ ಬೇರೆ ಕಂಟೆಸ್ಟೆಂಟ್ಸ್ ಕಡೆಯಿಂದ ಯಾವುದು ಎಫರ್ಟ್ ಬರ್ತಾ ಇಲ್ಲ. ಸೊ ಆ ಗ್ಯಾಪು ಸ್ಪೇಸ್ ಇದೆಯಲ್ಲ, ಆ ಸ್ಪೇಸ್ನ ಆಡಿಯನ್ಸ್ ಜನರು ತಗೊಳ್ತಾರೆ. ಆ ಸ್ಪೇಸ್ನ ಫುಲ್ಫಿಲ್ ಮಾಡೋ ಎಲ್ಲ ಸಾಧ್ಯತೆ ಇರುತ್ತೆ ಇಲ್ಲಿ. ಬೇರೆ ಕಂಟೆಸ್ಟೆಂಟ್ಸು ಆಡದೇ ಇರೋದಕ್ಕೋಸ್ಕರ ಮತ್ತು ಧ್ರುವ್ ಹಾಗೂ ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡಿರೋದಕ್ಕೋಸ್ಕರ ಜನರ ಮನಸ್ಸು ಅವರು ಗೆಲ್ಲೋ ಸಾಧ್ಯತೆಯೂ ಇದೆ. ಧ್ರುವ್ ಮತ್ತು ಅಶ್ವಿನಿ ಗೌಡ ಒನ್ ಟೀಮ್ ಅಂತಂದರೆ ಅದರ್ಸ್ ಒನ್ ಟೀಮ್ ಅಂತ ಆದಾಗ ಇಲ್ಲಿ ಧನುಷ್ ಅವರು ಕ್ಯಾಪ್ಟನ್ ಇರೋದಕ್ಕೋಸ್ಕರ ಅವರು ನ್ಯೂಟ್ರಲ್ಲು ಕೂಡ ಇರಬೇಕಾಗುತ್ತೆ. ನ್ಯೂಟ್ರಲ್ ಇದ್ದರು. ಧ್ರುವ್ ಅಶ್ವಿನಿ ಒಂದು ಟೀಮ್ ಆದರೆ ಅನದರ್ಸ್ ಪೀಪಲ್ಸ್ ಎಲ್ಲರೂ ಒಂದು ಟೀಮ್ ಆದಾಗ ಆ ದೊಡ್ಡ ಟೀಮ್ ಕಡೆಯಿಂದ ಯಾವುದೂ ಎಫರ್ಟ್ ಹಾಕಕ್ಕೆ ಆಗದೇ ಇದ್ದಾಗ ಈ ಚಿಕ್ಕ ಟೀಮ್ನವರು ನಿಂತು ಗೆದ್ದು ತಮ್ಮ ಸಾಧನೆಯನ್ನು ಪ್ರದರ್ಶನ ಮಾಡೋ ಪ್ರಯತ್ನ ಮಾಡಿದಾಗ ಸಹಜವಾಗಿ ಜನರ ಮನಸ್ಸಿನಲ್ಲಿ ಅವರು ಇಳೀಬಹುದು. ಕಿಚ್ಚ ಸುದೀಪ್ ಅವರ ಚಪ್ಪಾಳೆ ಧ್ರುವ ತಗೋತಾರೆ, ಆಮೇಲೆ ಅಶ್ವಿನಿ ಮೇಡಮ್ ಅವರು ತಗೋತಾರೆ. ಸಮ್ ಕಾಂಟ್ರವರ್ಷಿಯಲ್ ಇಲ್ಲಿ ಸ್ಟೇಟ್ಮೆಂಟು ಕೂಡ ಆಗ್ತವೆ. ಸಹಜ ಅದು, ಆಟ ಅಂದಮೇಲೆ ಸಹಜವಾಗಿ ಬರುತ್ತೆ. ಆದರೆ ಕೌಂಟ್ರ್ ಕೊಡೋ ಕೆಲಸ ಆಗಬೇಕು, ಕಾಲು ಎಳೆಯೋ ಕೆಲಸ ಆಗಬಾರ್ದು. ಜೊತೆ ಜೊತೆಗೆ ಇಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ಏನು ಅಂತಂದರೆ ಬಹುಶಃ ಖೇದಕರ ಸಂಗತಿನೇ ಅನ್ನಬಹುದು. ರಕ್ಷಿತಾ ಅವ್ರನ್ನ ಕಿಚ್ಚ ಸುದೀಪ್ ಅವರು ಸಾಕಷ್ಟು ಕಾಲು ಎಳಿತಾರೆ. ಯಾಕೆ ಕಾಲು ಎಳಿತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಕೇವಲ ಎರಡು ಕಾರಣಕ್ಕೋಸ್ಕರ. ಒಂದು, ಮೂರು ಬೀನ್ ಬ್ಯಾಗ್ನ ತೊಗೊಂಡು ಹೋಗಿ ರಕ್ಷಿತಾ ಅವರು ಬೇರೆ ಕಡೆ ಇಟ್ಟಿರ್ತಾರೆ. ಗಿಲ್ಲಿ ಜೊತೆಗೆ ನನಗೆ ಟೈಮ್ ಬೇಕು, ನಾವಿಬ್ಬರೇ ಇರಬೇಕು, ಬೇರೆ ಯಾರೂ ಇರಬಾರ್ದು ಅಂತ ಹೇಳಿರೋದನ್ನು ಪ್ಲಸ್ ಪಾಯಿಂಟ್ ಆಗಿ ತಗೋತಾರೆ. ಅದರ ಜೊತೆಗೆ ರಕ್ಷಿತಾ ಅವರು ಕೇವಲ ಗಿಲ್ಲಿ ಜೊತೆಗೆ ಮಾತಾಡಬೇಕಾದ್ರೆ ಅಷ್ಟೇ ಹೇಳಿರಲ್ಲ, ರಘು ಅವ್ರ ಜೊತೆ ಮಾತಾಡಬೇಕಾದ್ರೂ ಕೂಡ ನೀವು ನನಗೆ ಟೈಮ್ ಕೊಡಬೇಕು, ನನಗೆ ಸ್ಪೇಸ್ ಕೊಡಬೇಕು ರಘು ಅಣ್ಣ ಅಂತ ಹೇಳ್ತಾರೆ. ಸ್ಪೇಸ್ ಬೇಕು ಅಂತ ಕೇಳ್ತಾ ಇರೋ ರಕ್ಷಿತಾ ಅವರು ಕಾರಣ ಇಷ್ಟೇ ಇರ್ಬೋದು, ಅವರು ವಯಸ್ಸಿನಲ್ಲಿ ತುಂಬ ಚಿಕ್ಕವರಿದ್ದರೂ ಕೂಡ ಸ್ವಲ್ಪ ಅನುಭವ ಜಾಸ್ತಿ ಇದ್ದರೂ ಇರಬಹುದು. ಆದರೆ ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಿಂದ ಹೋಗಬೇಕಾದ್ರೆ ಬಂಡಲ್ ಆಫ್ ನಾಲೆಜ್ ತಗೊಂಡು ರಕ್ಷಿತ್ ಅವರು ಹೊರಗಡೆ ಹೋಗಬೇಕು ಅಂದಾಗ ಸಮಯದ ಅಭಾವ ಇರೋದಕ್ಕೋಸ್ಕರ ಇನ್ನೂ ಜಾಸ್ತಿ ದಿನ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಗಿಲ್ಲಿ ಹಾಗೂ ರಘು ಅವರು ನೀವು ನನಗೆ ಸ್ಪೇಸ್ ಕೊಡಿ ಅಂತ ಬಹುಶಃ ರಕ್ಷಿತ್ ಅವರು ಹೇಳಿರೋ ಸಾಧ್ಯತೆ ಇರ್ಬೋದು. ಇನ್ನು ಎರಡನೇದು, ಕೇವಲ ಅಂದರೆ ಕೇವಲ ಸಿಲ್ಲಿಯಾಗಿ ಒಂದು ಕಾರಣ ಕೊಡೋ ರಕ್ಷಿತಾ ಮತ್ತು ರಾಶಿಕಾ ಅವರ ಮಧ್ಯೆ ಕಿಚ್ಚ ಸುದೀಪ್ ಅವರು ಬಂದಾಗ ಈ ಎರಡು ಸಬ್ಜೆಕ್ಟ್ ತಗೊಂಡು ರಕ್ಷಿತಾ ಅವ್ರನ್ನ ತೀರಾ ತಳಮಟ್ಟಕ್ಕೆ ತಗೊಂಡು ಹೋಗೋ ಪ್ರಯತ್ನ ಬಹುಶಃ ಇಲ್ಲೇ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ಆಗುತ್ತೋ ಏನೋ ಗೊತ್ತಿಲ್ಲ. ಬಹುಶಃ ಅಂದ್ಕೊಳ್ಬಹುದು ಟಾಪ್ ತ್ರೀಯಲ್ಲಿ ಇವಾಗೇನು ಟಾಪ್ ಸಿಕ್ಸ್ ನಡೀತಾ ಇದೆ, ಟಾಪ್ ಸಿಕ್ಸಲ್ಲಿ ಮೂರು ಜನ ಔಟ್ ಆದಾಗ ಕೊನೆಯದಾಗಿ ಟಾಪ್ ತ್ರೀಯಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಇರಬೇಕಾಗಿತ್ತು ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಇದ್ದರೂ ಸಹ ಇಲ್ಲಿ ಧ್ರುವ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಅವರು ಟಾಪಲ್ಲಿ ಬಂದಿರೋದಕ್ಕೋಸ್ಕರ ಅವ್ರ ಜೊತೆಗೆ ಕಲರ್ಸ್ ಕನ್ನಡ ಅಥವಾ ಬಿಗ್ ಬಾಸ್ಗೆ ಹೆವಿ ಟಿ ಆರ್ ಪಿ ತಂದು ಕೊಟ್ಟಿರೋ ಗಿಲ್ಲಿ ಅವ್ರನ್ನ ಕೂಡ ಹೊರಗಡೆ ಇಡೋದಕ್ಕೆ ಆಗಲ್ಲ ಅನ್ನೋದು ಗೊತ್ತಿದ್ದಾಗ ಸೊ ಟಾಪ್ ತ್ರೀಯಲ್ಲಿ ಮೂರು ಜನರನ್ನ ಮಾತ್ರ ಇಡಬೇಕಾಗತ್ತೆ. ಒಂದು ಗಿಲ್ಲಿ, ಇನ್ನೊಂದು ಅಶ್ವಿನಿ ಗೌಡ, ಇನ್ನೊಂದು ಧ್ರುವ್ ಅವ್ರನ್ನ ಇಡಬೇಕಾಗತ್ತೆ. ಸೊ ಇಲ್ಲಿ ಮೂರು ಜನರನ್ನ ಇಟ್ಟರೆ ಗುಡ್ ಪರ್ಫಾರ್ಮರ್ ರಕ್ಷಿತಾ ಅವ್ರನ್ನ ಎಲ್ಲಿಡಬೇಕು ಅನ್ನೋದು ಗೊತ್ತಾಗದೇ ಇದ್ದಾಗ ರಕ್ಷಿತಾ ಅವ್ರನ್ನ ಏನಾದರೂ ಸ್ವಲ್ಪ ಡೌನ್ ಮಾಡಿ ವೋಟಿಂಗ್ಸ್ ಕಡಿಮೆ ಬರೋ ಥರ ಏನಾದರೂ ಮ್ಯಾನ್ಯುಪ್ಲೇಟ್ ಮಾಡೋ ಸಾಧ್ಯತೆ ಬಿಗ್ ಬಾಸ್ ಕಡೆಯಿಂದ ಏನಾದರೂ ನಡೀತಾ ಇದೆಯಾ ಅನ್ನೋದು ಜಸ್ಟ್ ಒಂದು ಅನುಮಾನ, ಕೇವಲ ಒಂದು ಅನುಮಾನ, ಒಂದು ಡೌಟ್ ಅಷ್ಟೇ. ಇನ್ನು ಅದು ಬಿಟ್ಟರೆ ಬಿಗ್ ಬಾಸ್ ಗುಡ್ ಗೋಯಿಂಗ್ ಅಂತಾನ ಅನ್ಬೋದು. ಇನ್ನು ತೀರಾ ಸಪ್ಪೆ ಕೂತಿರೋ ಗಿಲ್ಲಿ ಅವ್ರನ್ನ ನೋಡೋಕ್ಕೆ ಆಗ್ತಾ ಇಲ್ಲ. ಯಾಕಂತಂದರೆ ಗಿಲ್ಲಿ ಅವ್ರನ್ನ ಇಲ್ಲೇ ನಾನು ಸಪ್ಪೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಓವರ್ ಆಲ್ ಒಂದು ಸೀಸನ್ನ ಎಂಟರ್ಟೈನ್ ಮಾಡಿರೋದು ಗಿಲ್ಲಿ ಅವರು. ಇಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅವರು ಬೇರೆಯವ್ರನ್ನ ಕಾಲು ಕೂಡ ಎಳೆದಿರ್ಬೋದು, ಅಂಡರ್ ಎಸ್ಟಿಮೇಟ್ ಮಾಡಿರ್ಬೋದು. ಆದರೆ ಅದೇ ವ್ಯಕ್ತಿ ಇಲ್ಲಿವರೆಗೂ ಬರಬೇಕಾದ್ರೆ ಒಳಗಡೆ ಇರೋ ಕಂಟೆಸ್ಟೆನ್ಸು ಗಿಲ್ಲಿನ ಎಂಜಾಯ್ ಮಾಡದೆ ಹೋಗಿದ್ದರೆ ಗಿಲ್ಲಿನ ಪ್ರತಿ ಸಾರ್ತಿ ನಾಮಿನೇಟ್ ಮಾಡಿ ಹೊರಗೆ ಹಾಕ್ತಾ ಇದ್ರು. ಸೊ ಎಂಟರ್ಟೈನ್ಮೆಂಟ್ ಮಾಡ್ತಾ ಬಂದಿರೋ ಒಬ್ಬ ಗಿಲ್ಲಿನ ಬಿಟ್ಟು ತೀರಾ ಇತ್ತೀಚೆಗೆ ಎರಡು ಮೂರು ವಾರದಿಂದ ಪರ್ಫಾರ್ಮೆನ್ಸ್ ಕೊಟ್ಟಿರೋ ಧ್ರುವ ಅವ್ರನ್ನ ಚಪ್ಪಾಳೆ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು, ಗೊತ್ತಿಲ್ಲ. ಅದು ಅಲ್ಲದೆ ಧ್ರುವ ಅವರು ಒಂದೇ ಒಂದು ಕೆಲಸ ಮಾಡಿರೋದು ಏನು ಅಂತಂದರೆ, ಕಳೆದು ಹೋಗಿರೋ ಬಿಗ್ ಬಾಸ್ನ ನಾನು ಮರಳಿ ತರ್ತೀನಿ ಅಂತಂದಾಗ ಅವರು ಒಳ್ಳೆ ಮಾತುಗಾರ ಇರ್ಬೋದು, ಸಮಯಕ್ಕೆ ಅನುಗುಣವಾಗಿ ಅವರು ನಿರ್ಧಾರಗಳನ್ನು ತಗೋತಿರ್ಬೋದು ಧ್ರುವ ಅವರು. ಆದರೆ ಟೆಂಪ್ಟ್ ಆದಾಗ ಡೌನ್ ಆಗೋದೇ ಇಲ್ಲ. ಒಂದು ಧ್ರುವ ಟೆಂಪ್ಟ್ ಆದಾಗ ಡೌನ್ ಆಗಲ್ಲ ಬೇಗ, ಎರಡನೇದು ಅಶ್ವಿನಿ ಗೌಡ ಟೆಂಪ್ಟ್ ಆದಾಗ ಡೌನ್ ಆಗಲ್ಲ, ಇನ್ನು ಮೂರನೇದು ರಾಶಿಕಾ ಅವರು ಟೆಂಪ್ಟ್ ಆದಾಗ ಡೌನ್ ಆಗಲ್ಲ. ಸೊ ಓವರ್ ಆಲ್ ಕನ್ಸಿಡರ್ ಮಾಡಬೇಕಾದ್ರೆ ಟೆಂಪ್ಟ್ ಆಗೋದು ಸಹಜ ಗುಣಧರ್ಮ, ಆದರೆ ಡೌನ್ ಆಗೋದು ಸ್ಪೆಷಲಾಗಿ ಅವರು ಪಡ್ಕೊಂಡು ಬಂದಿರಬೇಕು, ಅಂದರೆ ಕರಗತ ಮಾಡ್ಕೊಂಡಿರಬೇಕು. ಅಂಥವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು ಒಳ್ಳೇದಿತ್ತು. ಬೇರೆ ಕಂಟೆಸ್ಟೆನ್ಸ್ಗಳಿಗೂ ಕೂಡ ಡೌನ್ ಮಾಡೋ ಸಾಧ್ಯತೆ ಇಲ್ಲಿ ಕಲರ್ಸ್ ಕನ್ನಡ ಅಥವಾ ಸುದೀಪ್ ಅವ್ರ ಕಡೆಯಿಂದ ಏನಾದರೂ ಆಗಿರಬಹುದಾ? ಅದಲ್ಲದೆ ನಾನು ಆಗಲೇ ಹೇಳ್ತಾ ಇದ್ದೆ ಗಿಲ್ಲಿ ಅವರು ತುಂಬ ಸಪ್ಪೆ ಕೂತಿದ್ದಾರೆ ಅಂತ. ಇಡೀ ಸೀಸನ್ನ ಆಟ ಆಡಿಕೊಂಡು ಕಾಲು ಎಳ್ಕೊಂಡು ಮಜಾ ಮಾಡ್ಕೋತಾ ತೊಗೊಂಡು ಬಂದಿರೋ ಗಿಲ್ಲಿಯವರು ಕೇವಲ ಧ್ರುವಂತವ್ರ ಜೊತೆ ಸೋತು ಇಂಟು ಮಾರ್ಕ್ ತೊಗೊಂಡಿರೋ ಗಿಲ್ಲಿಯವರು ಸಿಕ್ಕಾಪಟ್ಟೆ ಸಪ್ಪೆ ಆಗಿದ್ದಾರೆ. ಯಾಕೋ ತಮ್ಮ ಕಾಲ ಮೇಲೆ ತಾವೇ ಕಾಲು ಹಾಕೋತಾ ಇದ್ದಾರಾ ಹೇಗೆ? ಮತ್ತು ಇನ್ಸ್ಟಾದಲ್ಲಿ ಒನ್ ಪಾಯಿಂಟ್ ಒನ್ ಮಿಲಿಯನ್ ಇಮ್ಮಿಡಿಯೇಟಾಗಿ ಫಾಲೋವರ್ಸ್ನ ಗೇನ್ ಮಾಡ್ಕೊಂಡಿರೋ ಗಿಲ್ಲಿಯವರು ವಿನ್ನರ್ ಅಂತ ಮೋಸ್ಟ್ಲಿ ಜನರು ತೀರ್ಮಾನ ಮಾಡಿರ್ಬೋದು. ಆದರೆ ಅವರು ಸಪ್ಪೆ ಕೂತಿರೋದು ಜನರನ್ನ ನೋಡೋಕೆ ಆಗ್ತಾ ಇಲ್ಲ. ಆದಷ್ಟು ಅಂದರೆ ಆದಷ್ಟು ಬೇಗ ಸಮಯ ಅಭಾವ ಇರೋದಕ್ಕೋಸ್ಕರ ಅವರು ಫಿನಿಕ್ಸ್ ಥರ ಎದ್ದು ಬರಬೇಕು ಅನ್ನೋದು ಜನರ ಮನಸ್ಸಿನಲ್ಲಿದೆ. ಅದೇ ರೀತಿ ಇಲ್ಲೇ ಕೇವಲ ಅಂದರೆ ಕೇವಲ ನಾಲ್ಕು ಕಂಟೆಸ್ಟೆನ್ಸ್ ಮಾತ್ರ, ಒಂದು ಅಶ್ವಿನಿ ಗೌಡ, ಇನ್ನೊಂದು ಧ್ರುವಂತು, ಇನ್ನೊಂದು ಗಿಲ್ಲಿ ಹಾಗೂ ರಕ್ಷಿತಾ ಬಿಟ್ಟರೆ ಮೇ ಬಿ ಇಲ್ಲೇ ರಘು ಅವರು ಟಾಪ್ ಸಿಕ್ಸ್, ಅದಾದಮೇಲೆ ಟಾಪ್ ಫೈವ್, ಟಾಪ್ ಫೋರ್ ಗೊತ್ತಿಲ್ಲ, ಟಾಪ್ ತ್ರೀದಲ್ಲೂ ಬರೋ ಎಲ್ಲ ಸಾಧ್ಯತೆ ಇತ್ತು ರಘು ಅವ್ರದ್ದು. ಬಟ್ ಇವಾಗ ಟಾಪ್ ತ್ರೀಗೂ ಕೂಡ ಬರೋ ಸಾಧ್ಯತೆ ಇಲ್ಲ. ಅದು ಬಿಟ್ಟರೆ ಕಾವ್ಯ ಇನ್ನು ರಾಶಿಕಾ ಅವರು ಅಂಥ ಪರ್ಫಾರ್ಮೆನ್ಸ್ ಕಾಣ್ತಾ ಇಲ್ಲ. ಕಾವ್ಯ ಅವ್ರ ಕಡೆಯಿಂದ ಯಾಕೆ ಪರ್ಫಾರ್ಮೆನ್ಸ್ ಕಾಣ್ತಾ ಇಲ್ಲ ಅಂತಂದರೆ ಗಿಲ್ಲಿ ಡೌನ್ ಆಗಿರೋದಕ್ಕೋಸ್ಕರ ಕಾವ್ಯ ಕೂಡ ಡೌನ್ ಆಗಿದ್ದಾರೆ. ಯಾಕಂದರೆ ಇದು ಇಂಡಿವಿಜುವಲ್ ಗೇಮು, ಗಿಲ್ಲಿ ಏನಾದರೂ ಇರಲಿ, ನಾನು ಗೆಲ್ಬೇಕನ್ನೋ ಛಲನ ಕಾವ್ಯ ಅವರು ಕಟ್ಟಿದ್ರೆ ಚೆನ್ನಾಗಿರ್ತಿತ್ತು. ರಾಶಿಕ್ ಅವರು ಕೂಗಾಡೋದ್ರಿಂದ, ಲೌಡ್ಲಿ ಸೌಂಡ್ ಮಾಡೋದ್ರಿಂದ ಬಿಗ್ ಬಾಸ್ ಗೆಲ್ಬೋದು ಅಂತ ಏನಾದರೂ ಅಂದ್ಕೊಂಡಿದ್ರೆ ಬಹುಶಃ ಅದು ಶುದ್ಧ ಸುಳ್ಳಾಗುತ್ತೆ. ಇನ್ನು ಈ ಮಧ್ಯದಲ್ಲಿ ಧನು ಅವ್ರನ್ನ ಎಲ್ಲಿಡಬೇಕು? ಪ್ಯೂರ್ಲಿ ನ್ಯೂಟ್ರಲ್ಲು ಮತ್ತು ತನ್ನದೇ ಗೇಮ್ ಆಡಿರೋ ಧನು ಅವರು ಕೊನೆ ಕೊನೆಗೆ ಕ್ಯಾಪ್ಟನ್ನು ಕೂಡ ಆಗ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆದರೆ ಟಾಪ್ ತ್ರೀಯಲ್ಲಿ ಧನು ಇರ್ತಾರಾ ಅಥವಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸೊ ಟಾಪ್ ತ್ರೀದಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ನಿಮಗೆ.